ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಮುಕ್ತ ಮತ್ತು ಶಾಂತಿಯುತ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್ ನಿನ್ನೆ ತಿಳಿಸಿದ್ದಾರೆ.
ಜಿಲ್ಲೆಯಾದ್ಯಂತ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಸೇರಿದಂತೆ ನಾವು ಸೆಕ್ಷನ್ ಒನ್ ಫೋರ್ಟಿ ಫೋರನ್ನು ನಾವು ಈಗಾಗಲೇ ಹೊರಡಿಸಿದ್ದೇವೆ.
ಸುದ್ದಿಗಾರರೊಂದಿಗೆ ಅವರು, ದಿವ್ಯಾಂಗರಿಗಾಗಿ ವಿಶೇಷ ಸೌಲಭ್ಯ ಕಲ್ಪಿಸಲಾಗಿದ್ದು, ಎಂಟು ಮಾದರಿ ಮತಗಟ್ಟೆಗಳು ಹಾಗೂ ಎಂಟು ವಿಷಯಾಧಾರಿತ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ.
ಮತ್ತು ಯಾವುದು ಸಾರ್ವಜನಿಕ ಸಭೆಗಳನ್ನು ಎಲ್ಲ ನಿಷೇಧ ಮತ್ತು ಇಡೀ ಹದಿನೆಂಟು ವಿಧಾನಸಭಾ
ಅಗತ್ಯ ಸೇವಾ ಇಲಾಖೆಗಳ ಸಿಬ್ಬಂದಿಗೆ ಮತದಾನದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟು ಐನೂರ ಮೂವತ್ತೆರಡು ಮತದಾರರ ಪೈಕಿ ಮುನ್ನೂರ ಇಪ್ಪತ್ತೊಂದು ಮಂದಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಬೆಳಗಾವಿ ಲೋಕಸಭಾ ಬೆಳಗಾವಿ ಖಾನಾಪುರ ಸೇರಿದಂತೆ ಎಲ್ಲ ಮದ್ಯಪಾನ ಮಾರಾಟ ನಿಷೇಧವನ್ನು
ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಒಟ್ಟು ಎರಡೂ ಕ್ಷೇತ್ರಗಳು ಸೇರಿದಂತೆ ಹದಿನಾಲ್ಕು ಲಕ್ಷ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಮತದಾರರಿದ್ದಾರೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ತಿಳಿಸಿದರು.
ಸೊ ನಾವು ಎಲ್ಲ ಕಲ್ಯಾಣ ಮಂಟಪ, ವಸತಿ ಗೃಹ, ಅಲ್ಲಿ ಎಲ್ಲ ಎಲ್ಲ ಗಳನ್ನು ನಾವು ಚೆಕ್ ಮಾಡ್ತೇವೆ. ಎಲ್ಲ ರಾಜಕೀಯ ಪಕ್ಷಗಳು ಅದನ್ನು ನಿಭಾಯಿಸಬೇಕಾಗತ್ತೆ. ಸೊ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಏಳು ಮೇಗೆ ಮತದಾನ ಜರುಗಲಿದೆ ನಮ್ಮ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಮತ್ತು ಕಿತ್ತೂರು ಮತ್ತು ಖಾನಾಪುರದ್ದು ಕೂಡ. ಸೊ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೆಂಟು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಲೋಕಸಭಾ ಮತ್ತು ಬೆಳಗಾವಿ ಇದರಲ್ಲಿ ಹದಿಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ತಮಗೆ ಈ ಎಲ್ಲ ಅಂಕಿಅಂಶಗಳನ್ನು ಕೂಡ ತಮಗೆ ಕೊಟ್ಟಿದ್ದೇವೆ. ಚಿಕ್ಕೋಡಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ಮತದಾರರು ಇದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು. ನಮ್ಮ ಇಡೀ ಜಿಲ್ಲೆ ಬೆಳಗಾವಿ ಜಿಲ್ಲೆಯಲ್ಲಿ ನಲವತ್ತೊಂದು ಲಕ್ಷದ ಐದು ಸಾವಿರದ ಎರಡುನೂರ ಇಪ್ಪತ್ತೈದು ಮತದಾರರು ಇದ್ದಾರೆ. ಅದೇ ಥರ ಸೇವಾ ಮತದಾರರು ಕೂಡ ಇಪ್ಪತ್ತು ಸಾವಿರದ ಒಂದೂರ ನಲವತ್ನಾಲ್ಕು ಇದೆ. ಅವರಿಗೆಲ್ಲರಿಗೂ ನಾವು ಇ ಟಿ ಪಿ ಬೇಸನ್ನು ಈಗಾಗಲೇ ರವಾನೆ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಯುವ ಮತದಾರರು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತ್ಯಧಿಕ ಮತದಾರರು ಇದ್ದಾರೆ. ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಯುವ ಮತದಾರರಿದ್ದಾರೆ. ಅವರೆಲ್ಲರಿಗೂ ನಾವು ಅವರ ಮನೆಗೆ ಎಪಿಕ್ ಫೋಟೋ ಎಪಿಕ್ ಕಾರ್ಡನ್ನು ನಾವು ಥ್ರೂ ಪೋಸ್ಟಲ್ ಡಿಪಾರ್ಟ್ಮೆಂಟ್ ನಾವು ಪೋಸ್ಟನ್ನು ಮಾಡಿದ್ದೇವೆ.
ಬೋತ್ ಬೆಳಗಾವಿ ಮತ್ತೆ ಚಿಕ್ಕೋಡಿ ಸೇರಿಸಿ
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾ ಶಂಕರ ಗುಳೇದ ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ಮತಗಟ್ಟೆಗಳನ್ನು ವೀಕ್ಷಿಸಬಹುದಾಗಿದೆ. ಲೋಕಸಭಾ ಕ್ಷೇತ್ರದ ಚುನಾವಣಾಧಿಕಾರಿ ಸಿಬ್ಬಂದಿಗೆ ಚುನಾವಣಾ ಕರ್ತವ್ಯ ಪ್ರಮಾಣ ಪತ್ರದ ಮೂಲಕ ಸ್ಥಳೀಯ ಮತಗಟ್ಟೆಗಳಲ್ಲಿ ಮತ ಚಲಾಯಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಅವು ಸಾಮಾನ್ಯವಾಗಿ ಒಂದು ಪ್ಲಟೂನಲ್ಲಿ ಮೂವತ್ತು ಜನ ಇರ್ತಾರೆ. ಅದನ್ನ ನಾವು ಫರ್ದರ್ ಡಿವೈಡ್ ಮಾಡಿಕೊಂಡು ಅವನ್ನು ಕೂಡ ನಾವು ಮೊಬೈಲ್ ಪಾರ್ಟಿಗಳಾಗಿ ಕನ್ವರ್ಟ್ ಮಾಡಿದ್ದೀವಿ. ಇದರ ಜೊತೆಗೆ ಎವ್ರಿ ಟ್ವೆಂಟಿ ಬೂತ್ಗೆ ನಾವು ಒಂದು ಆನ್ ಆನ್ ಎವರೇಜ್ ಹೇಳ್ತಾ ಇರೋದು, ನಾವು ಫಿಫ್ಟೀನ್ ಟು ಟ್ವೆಂಟಿ ಬೂತ್ಗೆ ಒಬ್ಬ ಸೆಕ್ಟರ್ ಆಫೀಸರ್, ಅವ್ರ ಜೊತೆ ಮತ್ತೆ ಒಂದು ಟೀಮ್ ಆಫ್ ಪೊಲೀಸ್ ಆಫೀಸರ್ಸ್ ಇರುತ್ತೆ.
ಇವರು ಆ ಒಂದು ಇಪ್ಪತ್ತು ಬೂತ್ಗಳ ಮಟ್ಟದಲ್ಲಿ ಯಾವುದೇ ಇಶ್ಯೂಸ್ ಅರೈಸ್ ಆದ್ರೂ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ. ಈ ಎಲ್ಲಾ ಇಪ್ಪತ್ತು ಸಾರಿ ಸೆಕ್ಟರ್ ಮೊಬೈಲ್ಗಳಿಗೆ ಡಿ ಸಿ ಆಫೀಸ್ ಅವರಿಂದ ಆಲ್ರೆಡಿ ಜಿ ಪಿ ಎಸ್ ಗಳನ್ನ ಹಾಕಿದೀವಿ. ಈ ಜಿ ಪಿ ಎಸ್ ನಮ್ಮ ಕಂಟ್ರೋಲ್ ರೂಮ್ ರೂಮಲ್ಲಿ ಇರುತ್ತೆ. ಸೊ ನಮಗೆ ಒಂಥರ ಮೊಬೈಲ್ ಕಮಾಂಡ್ ಅಂಡ್ ಸೆಂಟರ್, ನಾವು ಯಾವುದೇ ಸಂದರ್ಭದಲ್ಲೂ ಎಲ್ಲೇ ಕಂಪ್ಲೇಂಟ್ ಬಂದ್ರು ಈ ಟೀಮ್ಗಳನ್ನ ತಕ್ಷಣ ಕಳಿಸ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಇಷ್ಟೆಲ್ಲ ಹೆಚ್ಚಿನ ತಯಾರಿ ಇದೇ ಸರ್ತಿ ಪ್ರಥಮ ಬಾರಿಗೆ ಆಗ್ತಾ ಇದೆ. ನಾವು ಕಂಪ್ಲೀಟ್ಲಿ ರೆಡಿ ಇದ್ದೀವಿ. ಇನ್ನೊಂದು thanks to ನಮ್ಮ R O Belagavi D C ಅವರು ಮತ್ತೆ ಆರ್ ಒ ಚಿಕ್ಕೋಡಿ ಅವರು ಪ್ರಪ್ರಥಮ ಬಾರಿಗೆ ನಮ್ಮ ಪೊಲೀಸರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಸ್ಟಲ್ ಬ್ಯಾಲೆಟ್ಗಳನ್ನು ಕೂಡ ಈ ವರ್ಷ ಮಾಡಲಾಗಿದೆ. ಈ ನಮ್ಮ ಆಲ್ರೆಡಿ ಮತ್ತೆ ಇ ಡಿ ಸಿ ಕೂಡ ಈ ಸರ್ತಿ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ thank you. ನಾವು ಪೊಲೀಸರು ಕೆಲಸ ಮಾಡ್ತಾ ಇದ್ವಿ, ಆದ್ರೆ ಅವರಿಗೆ ನಮ್ಮ ಸ್ವಂತ ಮತದಾನದ ಹಕ್ಕು ಪ್ರತಿ ಸರ್ತಿ ಮೊಟಕಾಗ್ತಾ ಇತ್ತು. ಬಟ್ ಈ ಸರ್ತಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ನ ಸಹಯೋಗದೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಒಂಬೈನೂರ ಎಪ್ಪತ್ತೆರಡು ಪೋಸ್ಟಲ್ ಬ್ಯಾಲೆಟ್ಸ್ಗಳು ಇಶ್ಯೂ ಆಗಿದೆ.